ಎಲ್ಲ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನ ಉಳಿಸಿ ಬೆಳೆಸಿ. ಸೊ ಧರ್ಮಸ್ಥಳ ಪ್ರಕರಣ, ಧರ್ಮಸ್ಥಳ ಧರ್ಮಸ್ಥಳ ಧರ್ಮಸ್ಥಳ. ಸೊ ಅಲ್ಲಿ ಶವಗಳನ್ನ ತೆಗೆಯುವ ಉತ್ಖನನ ಏನಿದೆ ಅದು ಇವತ್ತು ಬೆಳಗ್ಗೆ ಪ್ರಾರಂಭ ಆಯಿತು. ಸೊ ಧರ್ಮಸ್ಥಳ ಗ್ರಾಮದ ವಿವಿಧ ಕಡೆ, ಹಲವಾರು ಕಡೆ ಮೃತದೇಹವನ್ನ ಹೂತು ಹಾಕಿರೋದಾಗಿ ವ್ಯಕ್ತಿಯೊಬ್ಬ ದೂರು ಕೊಟ್ಟಿದ್ದು ನಿಮ್ಗೆ ಗೊತ್ತಿದೆ, ಅನಾಮಿಕ ವ್ಯಕ್ತಿ. ಸೊ ಅದ್ರ ಮೇಲೆ ನಿನ್ನೆ ಹದಿಮೂರು ಕಡೆ ಬಿಸಿ ಹೆಣವನ್ನ ಹೂತಿರಬಹುದು ಅಂತೇಳಿ ಗುರುತಿಸಲಾಗಿತ್ತು. ಅದಕ್ಕೆ ನಂಬರ್ಗಳನ್ನ ಪೊಲೀಸರು ಆ ಕೊಟ್ಟಿದ್ರು. ಸೊ ಸೋಮವಾರ ಈ ದೂರುದಾರ ಧರ್ಮಸ್ಥಳ ನೇತ್ರಾವತಿ ಸ್ಥಾನ ಸ್ನಾನಘಟ್ಟ ಏನಿದೆಯಲ್ಲ ಅದರ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ತಾನು ಮೃತದೇಹಗಳನ್ನ ಹೂತು ಹಾಕಿದ್ದೆ ಅಂತ ಹೇಳ ಹೇಳಿದ್ದ. ಸೊ ಇವತ್ತು ಈ ಬೆಳಿಗ್ಗೆ ಆ ಸ್ಥಳಗಳಲ್ಲಿ ಉತ್ಖನನ ಮಾಡುವ ಕೆಲಸ ಪ್ರಾರಂಭ ಆಯಿತು. ಮೊದಲನೇ ಇದು ಸ್ನಾನಘಟ್ಟದ ಹತ್ತಿರ ಇರುವ ಒಂದು ನಂಬರ್ ಒನ್ ಏನು ಅಂತ ಕೊಟ್ಟಿದ್ರು, ಅಲ್ಲಿ ಆ ಮೊದಲು ಪೊಲೀಸರು ಉತ್ಖನನವನ್ನ ಸ್ಟಾರ್ಟ್ ಮಾಡಿದ್ರು. ಆದ್ರೆ ಅದು ಆ ಉತ್ಖನನ ಸಂದರ್ಭದಲ್ಲಿ ಅಲ್ಲಿ ಬಹುಮಟ್ಟಿನವರೆಗೆ ಸುಮಾರು ನಾಲ್ಕರಿಂದ ಐದು ಫೀಟ್ ವರೆಗೂ ಕೂಡ ಅಗದರೂ ಕೂಡ ಅಲ್ಲಿ ಸಿ ಮೃತದೇಹ ಆಗ್ಲಿ ಮೃತದೇಹದ ಯಾವುದೇ ಅವಶೇಷಗಳಾಗ್ಲಿ ದೊರಕಿಲ್ಲ. ಅದಾದ ಮೇಲೆ ಸೊ ಅನುಚೇತ್ ಅವರ ನೇತೃತ್ವದಲ್ಲಿ ಅಲ್ಲಿರೋ ಫೊರೆನ್ಸಿಕ್ ಆ ವೈದ್ಯರುಗಳು ಇತರರ ಜೊತೆ ಸುದೀರ್ಘ ಸಮಾಲೋಚನೆ ನಡೆಸಿದ್ರು. ಅದರಂತೆನೆ ಆ ಯಾರು ದೂರುದಾರ ಇದ್ದಾನೆ, ಯಾರು ಯು ಸಿ ದೂರುದಾರ ಅನ್ನಿ ಸಾಕ್ಷಿದಾರ ಅನ್ನಿ ಅನಾಮಿಕ ವ್ಯಕ್ತಿ, ಅವ್ರ ಜೊತೆ ಮತ್ತೊಂದ್ಸಲ ಚರ್ಚೆ ಮಾಡಿದ್ರು. ಅವನು ಏರಿಯಾದಲ್ಲಿ ಹೇಳ್ದ. ಸೊ ಅದರಿಂದ ಎಂಟು ಫೂಟ್ ವರೆಗೆ ಅಗಿಬೇಕಾ ಅನ್ನುವ ಪ್ರಶ್ನೆ ಕೂಡ ಮೂಡಿತು, ಅಂದ್ರೆ ಕೆಳಗಡೆ ಇರಬಹುದು ಅಂತ. ಸೊ ಅದರ ಜೊತೆಗೆ ಇಡೀ ಈ ಕಾರ್ಯಾಚರಣೆಯಲ್ಲಿ ಕೆಲವು ಫೊರೆನ್ಸಿಕ್ ಎಕ್ಸ್ಪರ್ಟ್ಸ್ ಪ್ರಕಾರ, for example Dinesh Rao and others, ಅವರ ಅಭಿಪ್ರಾಯ ಬಹಳ ಡಿಫ್ರೆಂಟ್ ಆಗಿದೆ. ಅವ್ರು ಹೇಳೋ ಪ್ರಕಾರ ಅದಕ್ಕೆ ಆ process is the most important thing ಅಂತ. ಅಂದ್ರೆ ಹೇಗ್ ಮಾಡಬೇಕು ಅಂದ್ರೆ ಅದನ್ನೊಂದು ಬೌಂಡ್ರಿ ಲೈನ್ ಹಾಕಬೇಕು. ಅದು ಇಂತಲ್ಲಿ ಅಂತೇಳಿ ನೀವು ಮೂರ್ ಫೀಟ್ ಒಂದು ಮೂರ್ ಫೀಟ್ ಆ ಜಾಗದಲ್ಲಿ ಅಗೆಯೋದಲ್ಲ ಅಂತ. ಸೊ ಅದರಿಂದ ಈ ಒಂದು ಕಾರ್ಯಾಚರಣೆಯಲ್ಲಿ you see that scientific approach ನಲ್ಲಿ ಎಲ್ಲೋ ಸ್ವಲ್ಪ ಮಟ್ಟಿಗೆ ವೈಫಲ್ಯ ಇದೆಯಾ ಅನ್ನುವ ಅನುಮಾನ ಕೂಡ ಮೂಡಿದೆ. Because of forensic experts will take ಇದನ್ನು ಈ ರೀತಿ ಮಾಡಬೇಕಾಗಿರ್ಲಿಲ್ಲ. ಸೊ ಅದರ ಸುಮಾರು ಎಂಟರಿಂದ ಹತ್ತು ಫೀಟ್ ದೂರದಲ್ಲಿ, ಹದಿನೈದು ಫೀಟ್ ಅಂತರದಲ್ಲಿ ಅದಕ್ಕೊಂದು ಮಾರ್ಕ್ ಮಾಡಿಬಿಟ್ಟು ಅದರ ಸೆಂಟರ್ ಪಾಯಿಂಟ್ ಏನಿದೆ ಆ ಸೆಂಟರ್ ಪಾಯಿಂಟ್ ಸುತ್ತಾಗಿತಾ ಹೋಗ್ಬೇಕು ಅನ್ನೋದು. ಅದು ಆಯ್ತಾ ಇಲ್ಲ ಗೊತ್ತಿಲ್ಲ, ಅದ್ರ ಬಗ್ಗೆ ವಿಭಿನ್ನ ಅಭಿಪ್ರಾಯಗಳಿವೆ. ಅದರ ಜೊತೆಗಲ್ಲಿ ಹತ್ತಿರದಲ್ಲಿ ಕೂಡ ಯಾ ಕಾರ್ಯಾಚರಣೆ ಎಲ್ಲರನ್ನು ಬಿಡ್ತಾ ಇಲ್ಲ. ಸೊ ಆ ಕಾರಣಕ್ಕಾಗಿ ಅದರ ಒಂದು ಬಂದಿರುವ ಮಾಹಿತಿಯ ಪ್ರಕಾರ ಅಲ್ಲಿ ಇದುವರೆಗೆ ಯಾವುದೇ ಮೃತದೇಹ ಒನ್ ನಂಬರ್ ಒನ್ ಅಲ್ಲಿ ಸಿಕ್ಕಿಲ್ಲ ಅಂತ. ಸೊ ಇದಾದ್ಮೇಲೆ ಎರಡು ಅಥವಾ ಮೂರು ಏನಿದೆ ಅದರಲ್ಲೂ ಕೂಡ ಈ ಒಂದು ಉತ್ಖನನ ಕಾರ್ಯ ಮುಂದುವರಿಯುತ್ತೆ. ಹಾಗಿದ್ರೆ ಒಂದರಲ್ಲಿ ಸಿಗದಿದ್ದರೆ ಏನ್ ಮಾಡ್ತಾರೆ? ಸೊ ಪೊಲೀಸ್ ಮೂಲಗಳ ಪ್ರಕಾರ, ಉನ್ನತ ಮೂಲಗಳ ಪ್ರಕಾರ ಈಗ ತಾತ್ಕಾಲಿಕವಾಗಿ ಅಲ್ಲಿ ನಿಲ್ಲಿಸಲಾಗಿದೆ. ಇನ್ನು ಮತ್ತು ಎರಡು ಮೂರನೇದೇನಿದೆ ಅದನ್ನ ಸೊ ಅಗದ ಮೇಲೆ ನಂತರ ಇಲ್ಲಿ ಏನ್ ಮಾಡಬೇಕು ಅನ್ನೋ ಬಗ್ಗೆ ಸಿ ತೀರ್ಮಾನ ತೆಗೆದುಕೊಳ್ಳಲಾಗುವುದು ಅಂತ. ಅದಕ್ಕೆ ಫೊರೆನ್ಸಿಕ್ ಅವರ ಅಭಿಪ್ರಾಯವನ್ನು, ಎಕ್ಸ್ಪರ್ಟ್ ಅಭಿಪ್ರಾಯವನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಬರೀತಾ ಇದ್ದಾರೆ. ಅದರ ನಡುವೆ ಸಿ ಧರ್ಮಸ್ಥಳದಲ್ಲಿ ಇವತ್ತು ಸಿಕ್ಕಾಪಟ್ಟೆ ಬೆಳಗ್ಗೆ ಮಳೆ ಇತ್ತು. ಆ ಮಳೆ ಕಾರಣದಿಂದ ಕೂಡ ಈ ಒಂದು ಕಾರ್ಯ ವಿಳಂಬ ಆಯಿತು. ನಂತರ ಏನ್ ಮಾಡಬೇಕು ಅನ್ನೋ ಆಲೋಚನೆ ಮಾಡೋದಿಲ್ಲ. ಅವರು ಜೆ ಸಿ ಬಿ ತಂದ್ಬಿಟ್ಟು ತೆಗೆಯೋಣ ಅನ್ನೋದ್ರ ಬಗ್ಗೆ ಕೆಲವೊಮ್ಮೆ ಪೊಲೀಸರು ಯೋಚನೆ ಮಾಡಿದ್ರು. ನಂತರ ಅದು ಸಾಧುವಲ್ಲ ಅಂತ ಕೈ ಬಿಡ್ಲಾಯ್ತು. ಯಾಕಂದ್ರೆ ಜೆ ಸಿ ಬಿ ಮೂಲಕ ತೆಗೆಯೋದಕ್ಕೆ ಹೋದ್ರೆ ಸೊ ಇರುವ ಅವಶೇಷಗಳೇ ಕೂಡ ಹಾಳಾಗೋಗ್ಬೋದು ಅಂತ. ಆ ಕಾರಣಕ್ಕೆ ಜೆ ಸಿ ಬಿ ಬೇಡ ಅಂತ ಹೇಳಿ ಸೊ ಸುಮಾರು ಹತ್ತಕ್ಕೂ ಹೆಚ್ಚು ಏನು ನೆಲ ಅಗೆಯುವ ಕಾರ್ಮಿಕರನ್ನ ಕರ್ಕೊಬಂದು ಗುದ್ದಲಿ ಪಿಕಾಸು ಹಿಡಿದುಕೊಂಡು ಅಗೆಯುವ ಕಾರ್ಯವನ್ನ ಪ್ರಾರಂಭ ಮಾಡಲಾಗಿತ್ತು. ಮಳೆ ನಡುವೆ ಸದ್ಯ ನಿಲ್ ಸ್ವಲ್ಪ ಕಾಲ ನಿಲ್ಸಾಯ್ತು, ಮತ್ತೆ ಪ್ರಾರಂಭ ಆಯಿತು. ಸೊ ಈಗ ಹಾಗಿದ್ರೆ ನೆಕ್ಸ್ಟ್ what will happen ಅಂತ. ಸೊ ಎರಡು ಮೂರು ಈಗ ಮಾರ್ಕ್ಗಳಲ್ಲೂ ಕೂಡ ಅವರು ಮಾಡ್ತಾರೆ. ಸಿಕ್ಕಿದ್ರೆ ಏನಾಗುತ್ತೆ, ಸಿಗದಿದ್ರೆ ಏನಾಗುತ್ತೆ? ಒಂದು ಸಿಕ್ಕಿದ್ರೆ ಪ್ರಕರಣ ಇನ್ನೊಂದು ರೀತಿ ತಿರುವು ತಗೊಂಡು ಹೋಗ್ತಾ ಇರುತ್ತೆ. ಒಂದೊಮ್ಮೆ ಅಲ್ಲಿ ಸಿಕ್ಕಿಲ್ಲ ಅಂತಂದ್ರೆ ಆವಾಗ ಇಸಿ ಬೇರೆ ರೀತಿ, ಅಂದ್ರೆ ಸ್ಟಿಲ್ ಇವತ್ತು ದೂರದ ಹೆಚ್ಚು ಕಾನ್ಫಿಡೆಂಟ್ ಆಗಿದ್ದ ಅವನು ಇಲ್ಲೇ ಇತ್ತು, ಈಗ ಇತ್ತು ಅಂತ. ಅದ್ರ ಜೊತೆಗೆ ಏನಾಗುತ್ತೆ ಅಂದ್ರೆ ಅದು ಇಪ್ಪತ್ತು ವರ್ಷ ಆಗಿದ್ರಿಂದ ಮಲೆನಾಡು ಪ್ರದೇಶ ನೋಡಿ ಮಣ್ಣುಗಳು ಬಂದು ಬೀಳೋ ಚಾನ್ಸಸ್ ಇರುತ್ತೆ. ಕಾಡುಗಳಲ್ಲಿ ಹಾಗೆ ಆಗುತ್ತೆ. ಮಲೆನಾಡಿನಲ್ಲಿ ಮಳ್ಳು ಮಣ್ಣುಗಳು ಇರ್ತವೆ, ಮೇಲೆ ಗುಡ್ಡ ಇರುತ್ತೆ, ಆ ಕಡೆ ಗುಡ್ಡ ಮಣ್ಣು ಬಂದಿರ್ಬೋದು. ಅದರಿಂದ ಎಕ್ಸಾಕ್ಟ್ ಆಗಿ ಇಷ್ಟೇ ಅಡಿಯ ಕೆಳಗಡೆ ಇದೆ ಅಂತ ಹೇಳೋದು ಕಷ್ಟ. ಅವನು ಹೂಳ್ಬೇಕಾದ್ರೆ ಎಸ್ ಐದಡಿ ಅಂದ್ಕೊಳ್ಳಿ, ನಾಲ್ಕೈದು ಅಡಿ ತೆಗೆದು ಹೋಗಿರ್ಬೋದು. ಆದ್ರೆ ಈಗ ನಾಲ್ಕ ಐದು ಅಡಿಯ ಅಂತರದಲ್ಲಿ ಇದೆ ಅಂತ ಈಗ ಹೇಳೋದು ಕಷ್ಟ. ಯಾಕೆಂದ್ರೆ because ಅಲ್ಲಿ ಒಟ್ಟಾರೆಯಾಗಿ ಪ್ರಕೃತಿಯಲ್ಲಾಗುವ ಬದಲಾವಣೆಗಳು, ಈ ಪ್ರಕೃತಿಯಲ್ಲಾಗುವ ಬದಲಾವಣೆಗಳಿಂದಾಗ್ಬಿಟ್ಟು ಅದು ವ್ಯತ್ಯಾಸ ಆಗಬಹುದು. ಆ ಕಾರಣಕ್ಕೆ you see that S I T ಅದರ ಬಗ್ಗೆ ಕೂಡ ಗಣನೆಗೆ ತೆಗೆದುಕೊಂಡು ಅವರು ಇದು ಮಾಡಬೇಕಾಗತ್ತೆ. ಆದ್ರೆ ಅವ್ರು ಎಷ್ಟರ ಮಟ್ಟಿಗೆ ತೆಗೆದುಕೊಂಡಿದ್ದಾರೆ ಗೊತ್ತಾ? It's good officers ಅವ್ರೇನು, ನಾನು ಅವ್ರ ಬಗ್ಗೆ ದೂರ ದೂರಲ್ಲ, ಆದರೆ ಇನ್ನಷ್ಟು ಸೈಂಟಿಫಿಕ್ ಆಗಿ ನಡಿಬೇಕಾದ್ದೇನಿದೆ ಅದು ಬಹಳ ಮುಖ್ಯವಾದ್ದು ಅನ್ನುವ ಅಭಿಪ್ರಾಯ ಏನಿದೆ ಆ ಅಭಿಪ್ರಾಯ ಎಲ್ಲ ಕಡೆ ಕೇಳಿ ಬರ್ತಾ ಇದೆ.
ಸೊ ಈ ಹದಿಮೂರು ಜಾಗಗಳಲ್ಲಿ ಹಾಗಿದ್ರೆ ಏನಾಗುತ್ತೆ? ಈಗ ತಾವು ತೋರಿಸಿದ್ದು ಹದಿಮೂರು ಜಾಗ. ಸೊ ಸ್ನಾನಘಟ್ಟದ ಸಮೀಪಲ್ಲೇ ಹದಿಮೂರು ಜಾಗಗಳಿವೆ. ಆ ವಿಶೇಷ ತನಿಖಾ ತಂಡ ಇದನ್ನ ಮಾರ್ಕ್ ಮಾಡಿದೆ. ಅದರ ಜೊತೆ ಒಳಗಡೆ ಇನ್ನೂ ಇದೆ ಅಂತ ಹೇಳಕ್ಕೆ, ಯಾಕಂದ್ರೆ ಅವ್ರು ಹೇಳೋದು ಸುಮಾರು ನೂರಾರು ಹೆಣಗಳನ್ನ ಹೂತು ಹಾಕಿದ್ದೇನೆ ಅಂತ ಅವನು ಹೇಳೋದು. ಸೊ ನೂರಾರು ಹೆಣಗಳನ್ನ ಹೂತು ಹಾಕಿದಂತ ವ್ಯಕ್ತಿ, ಸೊ ಅದನ್ನ ಹೇಳ್ತಾ ಇರೋದ್ರಿಂದ ಅವನು ಹೇಳಿದ ಸುಳ್ಳು ಅಂತ ಹೇಳಕ್ಕಾಗಲ್ಲ. ಬಟ್ ಅದನ್ನ ಉತ್ಖನನ ಮಾಡಬೇಕಾದ್ರೆ ಎಸ್ ಕೆಲವೊಂದು ಮುಂಜಾಗರೂಕತಾ ಕ್ರಮಗಳು ಬೇಕಾಗಿತ್ತು ಅಂತ. ಸೊ ನಿನ್ನೆಯಿಂದ ಆ ಮುಸುಕುದಾರ ಈ ಮುಸುಕುದಾರಿ ವ್ಯಕ್ತಿಯಾಗಿ ಬಂದ ಅನಾಮಿಕ ಆತನಿಗೆ ವಿಶೇಷವಾದ ಮುಖ ವಾಡಗಳನ್ನು ಧರಿಸಲಾಗಿತ್ತು. ಅದರ ಮೇಲೆ ಬಿಳಿ ಇದ್ದ ಯಾವುದೇ ಕಾರಣಕ್ಕೂ ಕೂಡ ಅವನ ಮುಖ ಗೊತ್ತಾಗಕೂಡುದು ಅನ್ನುವುದು see that S I T ಅಧಿಕಾರಿಗಳ ಮುಂಜಾಗರೂಕತಾ ಕ್ರಮ ಆಗಿತ್ತು ಅಂತ. ಸೊ ಇನ್ನೂ ಕೆಲವು ಮಾಹಿತಿ ನನ್ನ ಬಳಿ ಇದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಒಂದು ಯು ಸಿ that ಇಡೀ ಈ ಕಾರ್ಯ ಏನಿದೆ ಇದನ್ನು ಪೊಲೀಸರು ಬಹಳ ಇದಾಗ್ಬಿಟ್ಟು ಭದ್ರತಾ ವ್ಯವಸ್ಥೆಯನ್ನ ಆ ಮಾಡಿದ್ರು. ಸೊ ಜನಗಳು ನಿನ್ನೆ ಬಂದಂತೆ ಇವತ್ತು ಕೂಡ ಗ್ರಾಮಸ್ಥರು ಬಂದಿದ್ರು, ಅವರೆಲ್ಲ ಆತುರ ಇತ್ತು, ಇತ್ತ ಇಲ್ವಾ ನೋಡ್ಬೇಕು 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 ಅಂತ. ಸೊ ಹೀಗಾಗಿ ಆ ರೀತಿಯ ಒತ್ತಡ, ಈ ಜನರ ಒತ್ತಡ ಕೂಡ ಇವರಿಗೆ ನಮ್ಮ ಎಸ್ ಐ ಟಿ ಅಧಿಕಾರಿಗಳಿಗೆ ಆ ಒತ್ತಡ ಕೂಡ ಇತ್ತು. ಆ ಒತ್ತಡದ ನಡುವೆ ಅವರು ಈ ಕೆಲಸವನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅದರಿಂದ ಎಷ್ಟೊತ್ತು ಮಾಡ್ತಾರೆ ಆ ಬಗ್ಗೆ ಏನು ಮಾಹಿತಿ ಇಲ್ಲ. ಸೊ ಇವತ್ತು ಎಷ್ಟಾಗುತ್ತೆ? ಸಾಧಾರಣವಾಗಿ ಪೊಲೀಸ್ ಮೂಲಗಳ ಪ್ರಕಾರ ಯು ಸಿ that ಒಂದು ಈ ರೀತಿಯ ಸಮಾಧಿಯನ್ನು ಇನ್ನೊಂದನ್ನು ಅಗದು ತೆಗೆಯೋದಕ್ಕೆ it will take minimum four hours, ನಾಲ್ಕು ಗಂಟೆಗಳಾದ್ರು ಬೇಕು ಅಂತ. ಈಗ ನಾಲ್ಕು ಗಂಟೆ ಒಂದಾಗಿದೆ, ಅಲ್ಲಿ ಸಿಕ್ಕಿಲ್ಲ, ಎರಡನೇ ಶುರು ಮಾಡೋದು it will take another four hours. ಅದ್ರ ಜೊತೆಗೆ ಸೈಮಲ್ಟೇನಿಯಸ್ ಆಗಿ ಇದು ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಅದು ಒಂದೊಂದು ಕಡೆಯಿಂದ ಮಾಡ್ತಾ ಹೋಗ್ಬೇಕು. ಅದು ಅಲ್ಲರ ನೀ ಆಗಿ ಇಲ್ಲಿ ಬಂದು ನಾನಾಗಿದ್ದೀನಿ, ಆ ರೀತಿ ಮಾಡೋಕ್ಕಾಗಲ್ಲ. ಸೊ ಅದರಿಂದ ಇದು ತಕ್ಷಣ ಹೀಗೆ ಅಂತ ಹೇಳೋದು ಕೂಡ ಕಷ್ಟ. ಹೌದು ಹೌದು ಈಗ ಆಗ್ಬಿಡ್ತು ಹೀಗೆ, no, it is not so practically it's not correct. So it will take time. ಆದ್ರೆ ಈಗಾಗಲೇ ಕೆಲವರು ಅದಕ್ಕೆ ತೀರ್ಮಾನ ಕೊಟ್ಟುಕೊಂಡು ಮಾತಾಡೋದಕ್ಕೆಲ್ಲ ಶುರು ಮಾಡಿದ್ದಾರೆ. ನಾನು ಅದ್ರ ಬಗ್ಗೆ ಈಗ ಏನು ಹೇಳಕ್ ಹೋಗಲ್ಲ, ಯಾಕಂದ್ರೆ ಕಾಯ್ತಿದ್ದಾರೆ ಕೆಲವರು ಏನಾದರೂ ಮಾಡ್ಬಿಟ್ಟು ಇಸ್ ಇದೇನೋ ಒಂದು ಮಾಡ್ಬೇಕು ಅಂತ ಹೇಳ್ಬಿಟ್ಟು you see that they are doing like that some media houses also. So ಈಗೇನಿದೆ ಅದು ಉತ್ಖನನ ಕಾರ್ಯ ನಡೀತಾ ಇದೆ. ಈಗ ನಂಬರ್ ಟೂ ಬಂದಿದ್ದಾರೆ, ನಂಬರ್ ಟೂ ತ್ರೀ, ಸೊ ಅದಾದ್ಮೇಲೆ ಫೋರ್ ಫೈವ್ ಸಿಕ್ಸ್ ಬರ್ಬೋದು. ಅಲ್ಲೆಲ್ಲಿ ಏನೇನಾಯ್ತು? ಸೊ ಪೊಲೀಸ್ ಯಾವುದೇ ವಿವರಗಳನ್ನು ಕೂಡ ಇದುವರೆಗೆ ನೀಡಿಲ್ಲ. So but still I think they are confident. ಯಾರು ದೂರುದಾರ ಇದ್ದಾರೆ ಅದಕ್ಕೆ ಸಂಬಂಧಪಟ್ಟದವ್ರು they are confident, yes will get it ಅಂತ, ಸಿಕ್ಕೇ ಸಿಗುತ್ತೆ ಹೂತಿರುವ ಹೆಣ ಅನ್ನುವ ಕಾನ್ಫಿಡೆನ್ಸ್ ಅವರಲ್ಲಿ ಕಾಣ್ತಾ ಇದೆ. ಆದರೆ ಅದು ಎಸ್ ಜಾಗ ಏನಿದೆ ಅದು ವ್ಯತ್ಯಾಸ ಆಗಿರುವುದು ಕೂಡ ನಿಜ.
ಯಾಕೆಂದ್ರೆ ಸ್ವಲ್ಪ ಮಟ್ಟಿಗೆ ಹಾಗೆ ಆಗುತ್ತೆ. ಅದರಿಂದ ಇದಕ್ಕಿದ್ದ ಹಾಗೆ ತೀರ್ಮಾನಕ್ಕೆ ಬರೋಕ್ಕಾಗಲ್ಲ. Will have to wait and see. ಅದರಿಂದ ಸೊ ನಾವು ಅದನ್ನ ನೋಡೋಣ, ಅದು ಎಷ್ಟು ಅಡಿ ಕೆಳಗಡೆ ಇದೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟವಾದ ಆ ಇದಿಲ್ಲ. ಕೆಲವರು ಹೇಳೋ ಪ್ರಕಾರ ಇಂತಿಷ್ಟು ಅಡಿ ಅಂತ ಹೇಳ್ತಾರೆ. ಸಿ ಐದು ಅಡಿ ಕೆಳಗಡೆ, ನಾಲ್ಕು ಅಡಿ ಕೆಳಗಡೆ ಹುಸ್ಸಾಕಿದ್ದಾರೆ ಅಂತ ಗೊತ್ತಿಲ್ಲ. ಅದು ನಾಲ್ಕು ಐದು ಅಡಿ ಆಗಿ ಉಳಿದಿದೆಯಾ, ಇನ್ನೂ ಇದಾಗಿದೆಯಾ? Let's wait and see. But ಇಡೀ ರಾಷ್ಟ್ರದ ಗಮನವನ್ನ ಸೆಳೆದ ಪ್ರಕರಣ ಇದು. ಆದ್ರಿಂದ ಇದೊಂದು ತಾರ್ಕಿಕ ಅಂತ್ಯ ತಲುಪಲೇಬೇಕು. ಯಾರು ಇದರ ಹಿಂದಿದ್ದಾರೆ ಅವರು ಸಿಕ್ಕಾಕೊಳ್ಳೇಬೇಕು. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದ ಮತ್ತೆ ಬರ್ತೀನಿ. ಸೊ ಹಾಗೇನೆ ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ನಾನು ನಿಮಗೆ ಆದಷ್ಟು ಇದರ ವಿವರಗಳನ್ನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.